ಹಲೋ ಸ್ನೇಹಿತರೆ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತು ಮಾತಾಡಿ. ಸ್ನೇಹಿತರೆ, ಇವತ್ತು ಯಾವುದೇ ರೀತಿ ನಿಮಗೆ ಟಿಪ್ಸ್ ಕೊಡ್ತಾ ಇಲ್ಲ ನಾನು. ಇವತ್ತು ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಫಲ ಎರೆಯೋದು ಮಾಡ್ತಾರೆ. ಇದನ್ನು ಹನ್ನೆರಡು ವರ್ಷದ ಒಳಗಡೆ ಇರುವಂಥ ಮಕ್ಕಳಿಗೆ ಈ ಫಲ ಎರೆಯೋದು ಮಾಡ್ತಾರೆ. ಇದು ಮಾಡೋದ್ರಿಂದ ಮಕ್ಕಳಿಗೆ ಆರೋಗ್ಯ, ಅಭಿವೃದ್ಧಿ, ದೃಷ್ಟಿದೋಷ ಏನೇ ಇರಲಿ ಅದು ಹೋಗುತ್ತೆ ಅಂತ ಹೇಳ್ತಾರೆ. ಅದೇ ಪದ್ಧತಿಯಿಂದ ನಾನು ನನ್ನ ಮಗನಿಗೆ ಪ್ರತಿ ವರ್ಷ ನಾನು ಇದನ್ನು ಮಾಡ್ಕೊಬರ್ತೀನಿ. ಸೊ ಈ ವಿಡಿಯೋ, ಇವತ್ತಿನ ವಿಡಿಯೋ ಫುಲ್ ನೋಡಿ, ಎಲ್ರಿಗೂ ಅರ್ಥ ಆಗತ್ತೆ. ಈಗ ಯಾವ ರೀತಿ ಮಾಡೋದಂತ ವಿಡಿಯೋ ನೋಡ್ಕೊಂಬರೋಣ. ಹಣ್ಣು, ಅದಕ್ಕೆ ಬೇಕಾಗಿರುವಂಥ ವಸ್ತುಗಳು ಹಣ್ಣು, ಕಬ್ಬು, ಮತ್ತು ಎಳಚೆ ಹಣ್ಣು, ಹೂಗಳು, ಅಕ್ಷತೆ ಕಾಳು, ಕಡಲೆಕಾಳು, ಮತ್ತು ಕಾಸು, ಚಾಕ್ಲೇಟ್ಸ್, ಮತ್ತು ಕಾಸಿನ ಜೊತೆಗೆ ಒಂದು ತಾಮ್ರದ ಕಾಯಿನು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಕಂಪಲ್ಸರಿ ಒಂದು ಎರಡು ಕಾಯಿನಾದರೂ ಅದನ್ನು ತೊಗೊಂಬರೋದು ಮಾತ್ರ ಮರಿಬೇಡಿ ದಯವಿಟ್ಟು. ಜೊತೆಗೆ ಎರಡು ದೀಪಗಳನ್ನ ನಾವು ಇಡಬೇಕು. ನೀಟಾಗಿ ಒಂದು ಚಾಪೆ ಹಾಸಿ ಅದ್ರ ಮೇಲೆ ಒಂದು ಪೀಠ ಇಟ್ಟು ಅದ್ರ ಮೇಲೊಂದು ಬಿಳಿ ಪಂಚೇನಾದರೂ ಹಾಕಿ ಮಗುನ ಕೂರಿಸ್ಕೊಳ್ಳಿ. ಮಗುಗೆ ಕಂಪಲ್ಸರಿ ಒಂದು ಹೊಸ ವಸ್ತ್ರ ಹಾಕಲೇಬೇಕಾಗತ್ತೆ. ನೀವು ಸಂಕ್ರಾಂತಿಗೆ ಒಂದು ಹೊಸ ಶರ್ಟ್ ಆದರೂ ನೀವು ತೊಗೊಂಬನ್ನಿ ಮಗುಗೆ. ಈಗ ನನ್ನ ಮಗನ ಕೂರಿಸ್ತಾ ಇದ್ದೀನಿ, ಯಾವ ರೀತಿ ಮಾಡೋದಂತ ನೋಡ್ತಾ ಇರಿ. <coughs> ಸ್ಕಿಪ್ ಮಾಡಿದ್ರಂತೂ ಖಂಡಿತ ಅರ್ಥ ಆಗಲ್ಲ ಸ್ನೇಹಿತರೆ. ನನ್ನ ಮಗ ನೋಡಿ ಫುಲ್ ಖುಷಿ, ನನಗೇನೋ ಪೂಜೆ ಮಾಡ್ತಾಯಿದ್ದಾರೆ ಅಂತ ಆರಾಮಾಗಿ ಖುಷಿ ಪಡ್ತಾ ಇದ್ದಾನೆ ನನ್ನ ಮಗ. ಹೆಣ್ಮಕ್ಳು ಇದ್ದರೆ ಅಂತೂ ಇನ್ನೂ ಖುಷಿ ಆಗತ್ತೆ, ಮಕ್ಕಳು ಮಕ್ಕಳೇ ಅಲ್ವಾ, ಗಂಡು ಮಗು. ಸೊ ಈಗ ಬನ್ನಿ ಪೂಜೆ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಮಗುಗೆ ಕುಂಕುಮ ಇಡಿ. ಹೆಣ್ಮಗು ಆಗಿದ್ದರೆ ಆ ಕಡೆ ಈ ಕಡೆ ಅರಿಶಿನ ಇಡಿ ಕೆನ್ನೆಗಳಿಗೆ, ಆಮೇಲೆ ಕುಂಕುಮ ಇಡಿ. ಆಮೇಲೆ ಹೂವು ಇದ್ದರೆ ಮಗು ಕೈಯಲ್ಲಿ ಕೊಟ್ಬಿಡಿ ಗಂಡು ಮಗುಗೆ, ಹೆಣ್ಮಗು ಆದರೆ ತಲೆಯಲ್ಲಿ ಮುಡಿಸಿ. ಅಲ್ಲಿರುವಂಥ ಎಲ್ಲ ತಟ್ಟೆಗಳನ್ನು ಮೂರು ಮೂರು ಸಲ ಮಗುಗೆ ನಮಸ್ಕಾರ ಮಾಡ್ಕೊಳಕ್ಕೆ ಹೇಳಿ ಮಾಡ್ಕೊಳ್ಳುತ್ತೆ. ಇನ್ನು ನೀವು ಹೇಳ್ಕೊಟ್ರೆ ಮಕ್ಕಳು ಮಾಡ್ತಾರೆ. ತುಂಬ ತೀರಾ ಚಿಕ್ಕ ಮಕ್ಕಳಿದ್ರೆ ಒಬ್ಬರನ್ನ ತೊಡೆ ಮೇಲೆ ಕೂರಿಸ್ಕೊಂಡು, ಇಲ್ಲ ಅಪ್ಪ ಇದ್ದರೆ ಅಪ್ಪ, ಇಲ್ಲ ಯಾರೋ ಇರ್ತಾರಲ್ಲ ಮನೆಯಲ್ಲಿ, ಅವ್ರನ್ನ ಕೂರಿಸ್ಬಿಟ್ಟು ಮಾಡೋಕ್ಕೆ ಹೇಳ್ತೀರಿ, ಅವ್ರ ಕೈಯಲ್ಲಿ ಮಾಡಿಸಿ ಮಾಡ್ತಾರೆ. ಒಂದು ಮೂರು ತಟ್ಟೆ ಇಲ್ಲ ಐದು ತಟ್ಟೆ ನಮಸ್ಕಾರ ಮಾಡ್ಕೊಳಕ್ಕೆ ಹೇಳಿ. ಸೊ ಮಿಸ್ ಮಾಡಬೇಡಿ ಸ್ನೇಹಿತರೆ, ಮಕ್ಕಳು ಮನೇಲಿದ್ದಾರೆ ಅಂದರೆ ಈ ಫಲ ಎರೆಯೋದನ್ನು ಪ್ರತಿ ಸಂಕ್ರಾಂತಿಗೆ ನೀವು ಮಾಡ್ಕೊಳ್ಳಿ. ನಂತರ ಇದನ್ನು ಮನೇಲಿ ನೋಡಿ ಯಾವುದೋ ಒಂದು ಸೇರು ಪಾವು ಅಂತ ಇರುತ್ತೆ, ಹಿತ್ತಾಳೆದಾಗಿರ್ಬೋದು, ತಾಮ್ರದಾಗಿರ್ಬೋದು, ಇಲ್ಲ ಯಾವುದೂ ಇಲ್ಲ ನಮ್ಮ ಮನೇಲಿ ಅಂದರೆ ತೊಂದರೆ ಇಲ್ಲ. ಯಾವುದೋ ಒಂದು ಒಳ್ಳೆ ಚೆಂಬು ತೊಗೊಂಡು ಅದನ್ನ ನೀಟಾಗಿ ವಾಶ್ ಮಾಡಿ ಅದರಲ್ಲಿ ಮೊದಲಿಗೆ ನಾನಿಲ್ಲಿ ಕಾಸು ಹಾಕ್ತಾಯಿದ್ದೀನಿ. ಒಂದು ಹಿತ್ತಾಳೆದು ಅಂದರೆ ತಾಮ್ರದ್ದು ಕಾಯಿನ್ ಹಾಕ್ತಾಯಿದ್ದೀನಿ. ಜೊತೆಗೆ ಇಲ್ಲಿ ಬೇ ಎಳ್ಳು ಬೆಲ್ಲ ಮತ್ತು ಎಳಚೆ ಹಣ್ಣು. ಎಳಚೆ ಹಣ್ಣು ಮುಖ್ಯವಾಗಿ ಇರಲೇಬೇಕು ಸ್ನೇಹಿತರೆ ಪೂಜೆಗೆ. ಮತ್ತು ಕಬ್ಬು ಮತ್ತು ಚಾಕ್ಲೇಟ್ಸ್.
ಮತ್ತು ಹೂವು ಅಕ್ಷತೆ ಎರಡು ಹಾಕ್ಕೋತಾ ಇದ್ದೀನಿ. ಎಳಚೆ ಹಣ್ಣು ವಿಷ್ಣು ಸ್ವರೂಪ ಅಂತ ಹೇಳ್ತಾರೆ. ಆದ್ದರಿಂದ ಅದರಲ್ಲೂ ಇವತ್ತು ಒಳ್ಳೆ ದಿನ ಬಂದಿದೆ ಏಕಾದಶಿ. ಆದ್ದರಿಂದ ಇವತ್ತು ಮಿಸ್ ಮಾಡ್ದಿರಾ. ಇವತ್ತು ಅಂದರೆ ಇವತ್ತು ಸ್ಟಾರ್ಟ್ ಆಗಿ ನಾಳೆ ಎಂಡಾಗತ್ತೆ. ಇವತ್ತು ವೀಡಿಯೋ ನೋಡೋರು ನಾಳೆ ಬೆಳಗ್ಗೆನೂ ಮಕ್ಕಳಿಗೆ ಮಾಡ್ಕೋಬೋದು. ಲೇಟ್ ಆಯಿತು ವೀಡಿಯೋ ಮಾಡೋದಕ್ಕೆ, ದಯವಿಟ್ಟು ಕ್ಷಮಿಸಿ. ಮಾಡ್ಕೊಳ್ಳಿ, ಬೆಳಗ್ಗೆನೂ ಮಾಡ್ಬೋದು ಇದನ್ನು. ಸೊ ನೋಡಿ, ಎಲ್ಲ ಸೇರಲ್ಲಿ ಏನಿರುತ್ತೆ ಅದನ್ನೆಲ್ಲ ಹಾಕ್ಕೊಂಡು ಈ ಥರ ಮೂರು ಸಲ ಸುತ್ತಿ, ಎಡಗಡೆಯಿಂದ ಮೂರು ಸಲ ಬಲಗಡೆಯಿಂದ ಮೂರು ಸಲ ಸುತ್ತಬಿಟ್ಟು ಮಗುಗೆ ತಲೆ ಮೇಲೆ ಹಾಕಿ ಇದನ್ನು ಮೂರು ಸಲ ಮಾಡಬೇಕು. ಎಲ್ಲ ಮಾಡಿದ್ದಾದಮೇಲೆ ಕೆಂಪಾರತಿ ಮಾಡಿಕೊಂಡು ಮಗುಗೆ ಕೆಂಪಾರತಿ ಮಾಡಿಬಿಟ್ಟು ಎಡಗೈಯಲ್ಲಿ ಹಣೆಗೆ ಬೊಟ್ಟಿಟ್ಬಿಡಿ. <laughs> ನನ್ನ ಮಗ ನೋಡ್ತಾ ಇದ್ದಾನೆ. ಎಲ್ಲಿ ಬೊಟ್ಟ ಎಲ್ಲ ಆದಮೇಲೆ ಮಗುಗೆ ಆಶೀರ್ವಾದ ಮಾಡಿ ಅಕ್ಷತೆ ಕಾಳು ಹೂವು ತಗೊಂಡು ಮಗುಗೆ ಆರೋಗ್ಯ, ಅಭಿವೃದ್ಧಿ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ವಿದ್ಯೆ ಕೊಟ್ಟು ಕಾಪಾಡಲಿ ಅಂತ ಮನೇಲಿ ಯಾರು ಇರ್ತಾರೋ ಎಲ್ಲರ ಕೈಯಲ್ಲಿ ಆಶೀರ್ವಾದ ಮಾಡಿಸಿ. ಮತ್ತು ಅಲ್ಲೇನೇ ಮಗು ಮೇಲೆ ಹಾಕಿರ್ತೀರೋ ಹಣ್ಣು ಕಾಯಿ ಕಾಸು ಎಲ್ಲನೂ ಅದನ್ನ ತುಳಿ ತುಳಿಬಾರ್ದು ಯಾವುದೇ ಕಾರಣಕ್ಕೂ. ಹಣ್ಣು ಕಬ್ಬು ಎಲ್ಲ ಏನಿರುತ್ತೋ ಅದನ್ನು ಬೇಕಾದರೆ ಹಸುಗೆ ಕೊಡ್ಬೋದು. ಇಲ್ಲ ಮಕ್ಳು ಯಾರಾದರೂ ಇದ್ದಾರೆ ಅಂದರೆ ಅವ್ರಿಗೆಲ್ಲ ಕೊಡ್ ಕೊಟ್ಬಿಡಿ. ಚಾಕ್ಲೇಟ್ಸ್ ಎಲ್ಲ ಏನಿರುತ್ತೋ, ಕಾಸು ಏನಿರುತ್ತೋ ಕಾಸು ಅಷ್ಟೇ ಯಾರಿಗಾದರೂ ದಾನ ಮಾಡಿಬಿಡಿ. ಇಲ್ಲ ತೊಗೊಂಡೋಗಿ ಚಾಕ್ಲೇಟ್ಸನ್ನು ತೊಗೊಂಬಂದು ಮಕ್ಕಳಿಗೆ ಹಂಚ್ಬಿಡ್ಬೋದು. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅನ್ಕೋತ, ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ. ಇವತ್ತಿನ ವೀಡಿಯೋ ನಿಮ್ಮ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡ್ಕೊಳ್ಳಿ, ಅವರು ಕೂಡ ಯೂಸ್ ಆಗಲಿ. Thank you very much.